ವೀಕ್ಷಕರೇ, ಇವತ್ತು ಚೆಕ್ಕೇರ ಕಪ್ ಮೂರನೇ ದಿನಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಸುಮಾರು 42 ದಿನಗಳ ಕಾಲ ನಡೆಯತಕ್ಕಂಥ ಸುದೀರ್ಘವಾದಂಥ ಈ ಒಂದು ಟೂರ್ನಮೆಂಟ್ನಲ್ಲಿ ಇವತ್ತು ಮೂರನೇ ದಿನ. ಸಾಕಷ್ಟು ಟೀಮ್ಗಳು ಕೂಡ ಇನ್ ಟೈಮಿಗೆ ಬರ್ತಾ ಇದೆ. ಆಯೋಜಕರಿಗೆ ಕೂಡ ಸಂತೋಷ ಇದೆ. ವರುಣ ಕೂಡ ಸ್ವಲ್ಪ ಬಿಡುವನ್ನು ಕೊಟ್ಟಿದ್ದಾರೆ. ಬನ್ನಿ, ಅಧ್ಯಕ್ಷರನ್ನ ಮತ್ತು ಇಲ್ಲಿಯ ಏನು ಸಂಚಾಲಕರಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಮಾತಾಡ್ಸೋಣ. ಇವತ್ತು ಮೂರನೇ ದಿನದ ಕಾರ್ಯಕ್ರಮನ ಒಂಚೂರು ನೋಡ್ಕೊಂಡು ಬರೋಣ. ವೀಕ್ಷಕರೇ, ನಮ್ಮ ಜೊತೆಗೆ ಚಂದ್ರಪ್ರಕಾಶ್ ಚೆಕ್ಕೇರ ಅವರು ಇದ್ದಾರೆ. ಈ ಒಂದು ಜವಾಬ್ದಾರಿಯನ್ನು, ದೊಡ್ಡ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಉದ್ಘಾಟನಾ ಸಮಾರಂಭನ ನಿರೀಕ್ಷೆಗೆ ಮೀರಿ ಯಶಸ್ವಿಗೊಳಿಸಿದ್ದಾರೆ. ಇವತ್ತು ಕಾರ್ಯಕ್ರಮ ಮೂರನೇ ದಿನಕ್ಕೆ ಪಾದಾರ್ಪಣೆ ಮಾಡಿದೆ. ಬಿಸಿಲಿನ ಜಳದ ನಡುವೆ ಏನು ಕ್ರೀಡಾಪಟುಗಳು ತಮ್ಮ ಪ್ರತಿಭೆಗಳನ್ನ ತೋರಿಸ್ತಿದ್ದಾರೆ ಅಂಥ ಒಂದು ವ್ಯವಸ್ಥೆಯನ್ನು ಚಂದ್ರಪ್ರಕಾಶ್ ಅವರು ಮಾಡಿದ್ದಾರೆ. ಬನ್ನಿ, ಅವರು ಒಂದಷ್ಟು 2 ದಿನದ ಕಾರ್ಯಕ್ರಮಗಳು ಯಾವ್ಯಾವ ರೀತಿ ಆರಂಭ ಆದವು, ಎಷ್ಟು ಚೆನ್ನಾಗಾದವು, ಮಳೆ ಏನಾದ್ರು ತೊಂದರೆ ಕೊಡ್ತಾ ಸರ್, ಏನು ಅನಿಸ್ತದೆ ಸರ್ ತಾವು?
ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಚೆಕ್ಕೇರ ಕ್ರಿಕೆಟ್ ಹಬ್ಬಕ್ಕೆ ಮೂರನೇ ದಿನಕ್ಕೆ ಇವತ್ತು ಕಾಲಿಡ್ತಾ ಇದ್ದೀವಿ. ಹಾಗೆಯೇ ಮೊದಲನೇ ದಿವಸದಿಂದಲೂ ನಮ್ಮ ಈ ಹುದಿಕೇರಿ ಈ ಮೈದಾನಕ್ಕೆ ಜನರು ಆಗಮಿಸಿದ್ದಾರೆ. ಅದು ಒಂದು ಒಳ್ಳೆಯ ವಾತಾವರಣದ ಒಂದು ಗೆಲುವನ್ನು ಕಾಣ್ತಾ ಇದೆ. ಅನೇಕ ಭಾಗದಿಂದ ಇಲ್ಲಿ ಬಂದು ಆ ಒಂದು ಹಬ್ಬದ ವಾತಾವರಣದಿಂದ ಅದನ್ನು ಸವಿನ ಉಂಡು ಹೋಗ್ತಾ ಇದ್ದಾರೆ. ಅದು ಬಹಳ ನಮ್ಮ ಚೆಕ್ಕೇರ ಇಡೀ ಕುಟುಂಬಕ್ಕೆ ಒಂದು ಗೌರವ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಇಲ್ಲಿ ಯಾವುದೇ ಅಡೆತಡೆ ಇಲ್ಲದೆ ಒಂದು ನಿರೀಕ್ಷೆಗೂ ಮೀರಿ ಒಂದು ಯಶಸ್ಸನ್ನು ಕಾಣಬಯಸ್ತೇವೆ. ಹಾಗೆ ಈವರೆಗೂ ಎಲ್ಲ ಟೀಮ್ ಅವರು ಅಷ್ಟೇ ಸಮಯಕ್ಕೆ ಸರಿಯಾಗಿ ಆಗಮಿಸಿ ತಮ್ಮ ಒಂದು ಪ್ರದರ್ಶನವನ್ನು ನೀಡ್ತಿದ್ದಾರೆ. ಅದರಲ್ಲಿ ಯಾವುದೋ ಒಂದು ತಂಡ ಮಾತ್ರ ಗೈರು ಹಾಜರಾಗಿದ್ದು ಅವರಿಗೆ ಹಬ್ಬದ ಬಿಡುವಿಲ್ಲದ ಕಾರಣ ಅವರು ಗೈರು ಹಾಜರಾಗಿದ್ದಾರೆ. ಅದು ಬಿಟ್ಟರೆ ಮತ್ತೆಲ್ಲ ತಂಡಗಳು ಇಲ್ಲಿ ಬಂದು ಚೆನ್ನಾಗಿ ಆಡಿ ಅವರು ಒಳ್ಳೆಯ ಪ್ರದರ್ಶನವನ್ನು ನೀಡುತ್ತಾ ಬರ್ತಾ ಇದ್ದಾರೆ.
ಸರ್, ತಾವೊಬ್ಬರು ಅಧ್ಯಕ್ಷರಾಗಿ ತಮ್ಮೆಲ್ಲ ಮನೆಯ ಜವಾಬ್ದಾರಿಯನ್ನು ಬದಿಗಿಟ್ಟು ಇಲ್ಲಿ ಸುಮಾರು 42 ದಿನಗಳ ಕಾಲ ತಾವು ಇದಕ್ಕೆ ಒಂದು ಪ್ರಯತ್ನನ ಮಾಡಿ ಸಕ್ಸಸ್ ಹತ್ರ ಸಾಕ್ತಾ ಇದ್ದೀರಿ.
ಹೌದು,
ಸರ್, ಮನೆಯ ಜವಾಬ್ದಾರಿಗಳನ್ನೆಲ್ಲ ಯಾವ ರೀತಿ ನಿಭಾಯಿಸ್ತೀರಿ? ಬೆಳಿಗ್ಗೆನೆ ಅದೆಲ್ಲ ಮುಗಿಸಿ ಬರ್ತೀರಾ, ಏನೇ ಯಾವ ರೀತಿ?
ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ತೆಗೆದುಕೊಂಡರೆ ಅದರ ದೊಡ್ಡ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇರ್ತದೆ. ಆದ ಕಾರಣ ನಾವು ವೈಯಕ್ತಿಕ ಯಾವುದೇ ಸಮಸ್ಯೆ ಇದ್ದರೂ ಅದನ್ನು ಬದಿಗೊತ್ತಿ ನಾವು ಈ ಹಬ್ಬದ ವಾತಾವರಣದಲ್ಲಿ ನಾವು ತೊಡಗಿಸಿಕೊಂಡು ನಮ್ಮನ್ನು ಹಾಗೂ ಎಲ್ಲ ಕುಟುಂಬದವರು ಅಷ್ಟೇ ನಮಗೆ ಅಷ್ಟು ಸ್ಪಂದಿಸ್ತಾ ಇದ್ದಾರೆ. ಹಾಗೆಯೇ ಇಲ್ಲಿನ ಎಂಪೈರ್ಸ್ ಆಗಲಿ ಮತ್ತು ಈ ಕೊಡಗಿನ ನಾಗರಿಕರು, ಟೆಕ್ನಿಕಲ್ ಟೀಮ್ ಎಲ್ಲರೂ ಅಷ್ಟೇ ನಮ್ಮ ಜೊತೆಯಲ್ಲಿ ಚೆನ್ನಾಗಿ ಸ್ಪಂದಿಸಿ ಇದೊಂದು ಹಬ್ಬವನ್ನು ಯಶಸ್ವಿಗೊಳಿಸಲು ಪ್ರಯತ್ನ ಪಡ್ತಾ ಇದ್ದಾರೆ.
ಟೆಕ್ನಿಕಲ್ ಟೇಬಲ್
ಅದೊಂದು ಸಂತೋಷದಾಯಕರ ವಿಷಯ ಅಂತ ನಾನು ತಿಳಿಯುತ್ತೇನೆ.
ಸರ್, ಈ ಮೂಲಕ ಇವತ್ತು ಮೂರನೇ ದಿನ ಆಗಿದೆ, ಇನ್ನೂ ತುಂಬ ದಿನಗಳ ಕಾರ್ಯಕ್ರಮ ಇದೆ. ಸರ್, ಈ ಮೂಲಕ ಕೊಡಗು ಧ್ವನಿ ಮೂಲಕ ಜನತೆಗೆ ಈ ಒಂದು ಮೈದಾನಕ್ಕೆ ಯಾವ ರೀತಿ ಆಹ್ವಾನ ಕೊಡ್ತೀರಿ ಬರಲಿಕ್ಕೆ ಅಂತ ಹಬ್ಬಕ್ಕೆ?
ಖಂಡಿತ ಈಗ ಮೂರನೇ ದಿವಸ ಅಷ್ಟೇ ಆಗಿದೆ, ಇನ್ನೂ ಸುಮಾರು ದಿವಸ ಬಾಕಿ ಇರ್ತದೆ ಈ ಹಬ್ಬದ ಸವಿಯುಣ್ಣಲು. ಹಾಗೆಯೇ ನಮ್ಮ ಜೊತೆ ನೀವು ಕೊಡಗುದನಿಯವರು ಒಳ್ಳೆಯ ನಮಗೆ ಒಂದು ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಜನರಿಗೂ ಅಷ್ಟೇ ಒಂದು ಸುಲಭವಾಗಿ ಅವರಿಗೆ ತಿಳುವಳಿಕೆ ಒಂದು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದೀರಿ ಅಂತ ನಾನು ಭಾವಿಸ್ತೇನೆ.
ಧನ್ಯವಾದಗಳು ಸರ್.
ಹಾಗೆಯೇ ನಮ್ಮ ಈ ಹಬ್ಬದ ವಾತಾವರಣವು ಹೀಗೆ ಮುಂದುವರಿಯಲಿ. 42 ದಿವಸ ಏನಿದೆ ಅಲ್ಲಿವರೆಗೂ ನಾವು ಯಶಸ್ಸನ್ನು ಕಾಣಬಯಸ್ತೇವೆ. ಹಾಗೆ ಎಲ್ಲ ನಾಡಿನ ಜನರು ಇನ್ನಷ್ಟು ನಮ್ಮ ಇಲ್ಲಿಗೆ ಬಂದು ಇದರ ಒಂದು ಯಶಸ್ಸಿಗೆ ಕಾರಣಕರ್ತರಾಗಬೇಕು ಅಂತ ನಾನು ಎಲ್ಲರಲ್ಲೂ ಇಡೀ ಕೊಡಗಿನ ಜನತೆಯನ್ನು ನಾನು ಮನವಿ ಮಾಡ್ತಾ ಇದ್ದೇನೆ.
ವೀಕ್ಷಕರೇ, ಆದರ್ಶ್ ಅವರು ಚೆಕ್ಕೇರ ಈ ಒಂದು ದೊಡ್ಡ ಜವಾಬ್ದಾರಿಯನ್ನು ಸಂಚಾಲಕರಾಗಿ ನಿಭಾಯಿಸ್ತಾ ಇದ್ದಾರೆ.
ನಲ್ಲ ಅವಕಾಶ, ನಲ್ಲ ಪ್ರಯತ್ನ.
ಆರಂಭದಿಂದಲೂ ಕೂಡ ಈ ಒಂದು ಕಾರ್ಯಕ್ರಮದ ಸಕ್ಸಸ್ಗೆ ಇವರು ಕಾರಣ ಆಗ್ತಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಆದರ್ಶ್ ಸರ್.
ಪಾಲಚಂಡ ಬಿಪಿನ್.
3 ದಿನ ಇವತ್ತು ಆಗ್ತಾ ಇದೆ, ಈ ಯಾವ ರೀತಿಯೆಲ್ಲ ನಿಮಗೆ ಒಂದು ಪ್ರೋತ್ಸಾಹ ಸಿಕ್ತು ಸರ್?
ಒಂದು ಹೇಳಬೇಕು ಅಂತ ಹೇಳಿದ್ರೆ ಈ ಮಳೆಯ ಒಂದು ಬಿಡುವು ಸಿಕ್ಕಿದೆ, ಅದೇ ಮೊದಲೇ ಒಂದು ದೊಡ್ಡ ದೊಡ್ಡ ಖುಷಿ.
ಖುಷಿ.
ಹೌದು, ಮತ್ತು ನಮ್ಮ ಸಮಯಕ್ಕೆ ತಕ್ಕಾಗೆ ನಡೀತಾ ಇದೆ ಸದ್ಯಕ್ಕೆ. ಇವತ್ತಿನ ಒಂದು ಎರಡು ಮ್ಯಾಚ್, ಒಂದು ಮ್ಯಾಚ್ ಮಾತ್ರ ಒಂದು ಸ್ವಲ್ಪ ಲೇಟ್ ಆಗ್ಬೋದು ಅಂತ ಅನ್ಕೋತೀನಿ. ಆದರೆ ವರುಣನ ಕೃಪೆ ನಮ್ಮ ಮೇಲೆ ಇರಲಿ ಅಂತ ಒಂದು ಬೇಡ್ಕೋತೀನಿ ಅಷ್ಟೇ. ಬಾಕಿ ಎಲ್ಲ ಚೆನ್ನಾಗಿ ನಡೀತದೆ, ಎಲ್ಲ ಕಾರ್ಯಕ್ರಮ ನಡೀತಾ ಇದೆ.
ನಿಗದಿತ ಸಮಯದಲ್ಲಿ ಎಲ್ಲೋ ಕಾರ್ಯಕ್ರಮಗಳಾಗ್ತದೆ,
ಹೆಚ್ಚಾಗಿ ಹೇಳಬೇಕು ಅಂತ ಹೇಳಿದ್ರೆ ಬೆಳಗಿನ ಜಾವ 9 ಗಂಟೆಗೆ ನಮ್ಮ ಟೀಮ್ಗಳು ಬಂದು ರೆಡಿ ಆಗ್ತಾಯಿದೆ. ಅದೊಂದು ತುಂಬ ಖುಷಿದು ವಿಷಯ. ಯಾಕೆಂದರೆ ಎಲ್ಲ ಫ್ಯಾಮ್ಲಿಗಳು ಮುತುವರ್ಜಿ ತಗೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಿಮಗೆ ಸಪೋರ್ಟಿಂಗ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ.
ನಿಜವಾಗ್ಲೂ ಎಲ್ಲ ಫ್ಯಾಮ್ಲೀಸ್ಗಳು ನಮಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ.
ಪಾಲಚಂಡ ಪವನ್.
ಕೆಲವು ಟೈಮ್ ಬದಲಾವಣೆ ಆದ್ರೂ ಸರಿ, ನಾವು ಸಮಯಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತ ಹೇಳಿದ್ರು ಕೂಡ, ಆದರೂ ಕೂಡ
ಸ್ವಲ್ಪ ವ್ಯತ್ಯಾಸ ಇದ್ದರೂ ಮಾಡ್ತಾರೆ
ಓವರ್
ತುಂಬ ಖುಷಿಯಿಂದ ಅವರೇ ಇಲ್ಲ ಪರವಾಗಿಲ್ಲ ಬಿಡಿ ಸರ್
3 ಓವರ್
ಸರ್.
ಬಂದು ಆಡ್ತೀವಿ.
ವಿಶೇಷ ಅತಿಥಿಗಳು ಏನಾರು 2 ದಿನದಲ್ಲಿ ಬಂದ್ರ ಅಂತೇಳಿ,
ಆಖರಿಗೆ ಸ್ಕೋರ್
ವಿಶೇಷ
ಆಟದಾಗಲಿ ಇನ್ನೊಂದಾಗಲಿ ನಿಮ್ಮ?
31 ರನ್.
ಅದೇ ಈಗ ಕೆಲವೊಂದು ಲೈಕ್ ಸ್ವಲ್ಪ ನ್ಯಾಷನಲ್ ಲೆವೆಲ್ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ಗಳು ಬಂದಿದ್ದರು. ಅವರು ಇವತ್ತು ಬೆಳಿಗ್ಗೆ ಆಡಿದ್ರು. ದರ್ಶನ್ ಮಾಚೆ ಅಂತ ತಿಳ್ಕೊಂಡು ಒಳ್ಳೆ ಬ್ಯಾಡ್ಮಿಂಟನ್ ಕೋಚ್ ಅವರು
ಓಕೆ
ಇನ್ನು
ಇವತ್ತು ಒಳ್ಳೆ ರನ್ನನ್ನು ಹೊಡೆದ್ರು, ಒಳ್ಳೆ ವಿಕೆಟನ್ನು ತೆಗೆದ್ರು ಕೂಡ.
75 ರನ್ರ ಅವಶ್ಯಕತೆ ಉಂಟು.
ತುಂಬ ಖುಷಿಯಾಗುತ್ತೆ ಇಂಥವರೆಲ್ಲ ಬಂದು ಇಲ್ಲಿ ಸಪೋರ್ಟಿವ್ ಆಗಿ ಆಡೋದು ಅಂತ ಹೇಳುವಾಗ ನಮಗೊಂಥರ ತುಂಬ ತುಂಬಾ ಖುಷಿ.
ಸರ್, ಇನ್ನೂ ತುಂಬ ದಿನ ಆಟ ಕೂಡ ಇದೆ ಸರ್. ಕೊಡಗು ಧ್ವನಿ ಮೂಲಕ ಜನರಿಗೆ ಏನು ಸಂದೇಶ ಹೇಳ್ತೀರಾ?
ಅದೇ ನಮ್ಮ ಈ ಒಂದು ಕಾರ್ಯಕ್ರಮ ಭಾಳ ದೊಡ್ಡ ಕಾರ್ಯಕ್ರಮ ಅಂತ ನಾನು ಅನ್ಕೋತೀನಿ. ಯಾಕೆಂದರೆ ಇಲ್ಲಿವರೆಗೂ ಯಾರು 42 ದಿನಗಳ ಸಮಯ ತನಕ ಆಟವನ್ನು ನಡೆಸಲಿಲ್ಲ. 42 ದಿನಗಳು ನಡೆಯುವಂತೇಳಿ ದೊಡ್ಡ ವಿಷಯನೇ ಅದು. ಸರಿ, ನಮಗೊಂದು ದೊಡ್ಡ ಜವಾಬ್ದಾರಿನೂ ಕೂಡ ಹೌದು. ಸುಸೂತ್ರವಾಗಿ ನಡೆಯಲು ನಾನು ಕೇಳ್ತಾ ಇರೋದೇನೆಂದರೆ ಪ್ರೇಕ್ಷಕರಾಗಲಿ ಅಥವಾ ನಮ್ಮ ಫ್ಯಾಮ್ಲಿ ಯಾರೆಲ್ಲ ಆಡ್ಲಿಕ್ಕೆ ಬರ್ತಾರೆ ಅವ್ರ ಸಹಕಾರವನ್ನು ನಾನು ತುಂಬ ಬಯಸ್ತೇನೆ.
ಪಾಲಚಂಡ ವಿಜೇತ್ರ ಬೌಲರ್ ಪೊನ್ನಣ್ಣ.
ಅವರ ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಇದೊಂದು ಟೂರ್ನಮೆಂಟ್ ದೊಡ್ಡ ಸಕ್ಸಸ್ಸೇ ಆಗುತ್ತೆ ಅಂತ ಹೇಳ್ಕೊಂಡು ನನ್ನ ಒಂದು ಅಭಿಪ್ರಾಯ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.